Hello guys, welcome back to my YouTube channel. ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಇವತ್ತು ಹೊಸ ಮನ್ಯಾಗ ಹೊಸ ವ್ಲಾಗ್ನ ಶುರು ಮಾಡ್ಕೊಂಡು ನೋಡ್ರಿ. ಹಾಂ, ಮಾಡು.
ಹಾಯ್ ಬೋಂಡ.
ಹಾಯ್, ಯಾವ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಆಯ್ತಿರ್ತಾನೆ ನೋಡ್ರಿ. ಸೊ ಇವತ್ತು ನಾನು ಲಾಸ್ಟ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೆ, ಮಮ್ಮಿ ಹೊಸ ಮನೆಯೊಳಗೆ ಸಾಮಾನೆಲ್ಲ ಶಿಫ್ಟ್ ಮಾಡೋದು. ಸೊ ಮನೆ ಚೇಂಜ್ ಮಾಡಿದ್ವಿ, ಈಗ ಹೊಸ ಮನೆಯೊಳಗದೇವು ನೋಡ್ರಿ. ಎರಡು ದಿನ ಯಾವುದೂ ವ್ಲಾಗ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆ ವಿಡಿಯೋನೇ ಮಾಡಲಿಲ್ಲ ರೀ ನಾನು ಆ್ಯಕ್ಚುಲಿ. ಯಾಕಂದ್ರೆ ಅಲ್ಲೆಲ್ಲ ಸಾಮಾನು ತೊಗೊಂಬಂದು ಶಿಫ್ಟ್ ಮಾಡ್ದೆ ಐತೆ ನೋಡ್ರಿ. ಎಲ್ಲ ಬಟ್ಟೆ ಮಡ್ಚಿಡೋದು, ಎಲ್ಲ ಭಾಂಡೆ ಅದ್ರ ಅದ್ರ ಜಾಗಕ್ಕೆ ಹಿಡಿದು ಎಲ್ಲ ಮನೆ ಕ್ಲೀನ್ ಮಾಡಿದೆ ಒಂದು ಎರಡು ದಿನ ಆಯಿತು. ಹಾಗಾಗಿ ಯಾವುದೂ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಫೈನಲಿ ಇವತ್ತಾದರೂ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೋಬೇಕಂತ ಹೇಳಿ ಮಾಡ್ಕೊಳತ್ತೀನಿ. ಹೊಸ ಮನೆಯೊಳಗೆ ಹೊಸ ವ್ಲಾಗ್. ಆ್ಯಂಡ್ ಸ್ವಲ್ಪ ವ್ಲಾಗ್ಸ್ ಎಲ್ಲ ಲೇಟಾಗಿ ಬರಾಕತ್ತಾವ, ಎಲ್ಲರೂ ಕ್ಷಮ ಕ್ಷಮಿಸ್ರಿ, ಯಾಕಂದ್ರೆ ಭಾಳ ಬ್ಯುಸಿ ಆಗಿಬಿಟ್ಟಿನಿ. ಹಾಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಾಕತ್ತಿಲ್ಲ. ಸೊ ಬರ್ರಿ ಇವತ್ತಿನ ದಿನ ಯಾವ ರೀತಿಯಾಗಿ ಡೈಲಿ ವ್ಲಾಗ್ ಹೋಗ್ತದೆ ಅಂತ ಹೇಳಿ ನೋಡೋಣ. ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಆಲ್ಮೋಸ್ಟ್ ಎಲ್ಲ ಸಾಮಾನೆಲ್ಲ ಸೆಟ್ ಆಗ್ಯಾವ್ರಿ ಎಲ್ಲ. ಇನ್ನೊಂದು ಸ್ವಲ್ಪ ಉಳ್ದಾವ ಅಲ್ಲಿ. ಆ ಹಳಿ ಮನೆ ಏನೈತಲ್ಲ ಅಲ್ಲೇ ಇನ್ನೊಂದು ಸ್ವಲ್ಪ ಸಾಮಾನು ಅದಾವ್ರಿ. ಎ ಸಿ ಅದು ಫಿಟ್ ಮಾಡೋದೈತಿ, ನಾ ಎ ಸಿ ಕುಡ್ಸೋದೈತಿ. ಉಳ್ಕಿದ್ದೆಲ್ಲ ನಿನ್ನೆ ಎಲ್ಲ ಬಂದು ನೋಡ್ರಿ, ಇಲ್ಲಿ ಫೋಟೋಸ್ ಅದೆಲ್ಲ ಹಾಕಿದ್ರು. ಸೊ ಮನೆ ಎಲ್ಲ ಸೆಟ್ ಮಾಡಿದ್ರಿ. ಟಿ ವಿ ಯೂನಿಟ್ ಎಲ್ಲ, ಟಿ ವಿ ಎಲ್ಲನೂ ಸೆಟ್ ಮಾಡ್ಯಾರ. ಬೆಡ್ರೂಮ್ನಾಗು ಎಲ್ಲ ಏನೇನು ಬಟ್ಟೆ ಅದೆಲ್ಲ ಇಟ್ಕೊಳ್ತಿತ್ತಲ್ಲ ಎಲ್ಲ ಇಟ್ಕೊಂಡ್ಬಿಟ್ವಿ. ಎರಡು ದಿನ ಅದೇ ಆಗೈತ್ರಿ ಬರೀ. ನಾನು ನಮ್ಮ ನಿಕ್ಕು ಎಲ್ಲರೂ ಸೇರಿ ಮಾಡಿದ್ವಿ. ಸೊ ಇವತ್ತು ಇನ್ನೊಂದು ಸ್ವಲ್ಪ ಸಾಮಾನು ಉಳ್ದಾವ್ರಿ ಇಲ್ಲಿ ಹಳೆ ಮನೆ ಕಡೆ. ಹಾಗಾಗಿ ಅಲ್ಲಿಷ್ಟು ಹೋಗಿ ಯಾವ್ಯಾವ ಬೇಕಲ್ಲ ಅವು ತೊಗೊಂಬರೋದೈತಿ. ಬರ್ರಿ ಈಗ ಏನೇನು ಮಾಡ್ತೀನಿ ಇವತ್ತಿನ ದಿನ ಅಂತ ಶೇರ್ ಮಾಡ್ಕೋತೀನಿ. ಭಾಳ ದಿನ ಆಗಿತ್ತು ಒಟ್ಟು ಡೈಲಿ ವ್ಲಾಗ್ ಹಾಕಿದ್ದಿಲ್ಲ. ಸೊ ಹಂಗಾಗಿ ಇವತ್ತಾದ್ರೂ ಶೇರ್ ಮಾಡ್ಕೋಬೇಕು ಅಂಥೇಳಿ ಮಾಡ್ಕೊಳತ್ತೀನಿ. ಆಯ್ತು ರೀ, ಈಗ ನಾಳೆ ನಾಡ್ದ ನಾನು ವಾಪಸ್ ಊರಿಗೆ ಹೋಗ್ತೀನಿ. ಸಾಮಾನು ಇಡೋ ಸಲುವಾಗಿ ವಾಪಸ್ ಬಂದೆ ನೋಡ್ರಿ ನಾವು ಊರಿಂದ. ಮಮ್ಮಿಗೂ ಆಗಂಗಿಲ್ಲ ರೀ ಕೆಲಸ, ಒಬ್ಬರೇ ಆಗ್ತಾರ, ಆಫೀಸ್ಗೆ ಹೋಗ್ತಾರಲ್ಲ, ಹಾಗಾಗಿ. ಬರ್ರಿ ನೋಡ್ರಿ, ಇಲ್ಲಿ ಪಲ್ಯ ಮಾಡತ್ತೀನಿ, ಮೂಲಂಗಿ ಪಲ್ಯ. ಸೊ ಇದು ಭಾಳಷ್ಟು ಹುರಿಬೇಕು ನೋಡ್ರಿ ಇದು. ಈ ಕಡೆ ಆಲ್ರೆಡಿ ಪಲ್ಯ ಮಾಡೈತಿ, ಒಂದು ಪಲ್ಯ ಸಬ್ಬಸ್ಗಿ ಹೆಸರು ಕಾಳು ಹಾಕಿ ಪಲ್ಯ ಮಾಡೈತ್ರಿ ಇಲ್ಲಿ. ಆಮೇಲೆ ಸಾರನು ಮಾಡೀನಿ, ಅನ್ನನೂ ಮಾಡೀನಿ. ಇದು ಒಂದೇ ಪಲ್ಯ ಮಾಡೋದೈತಿ. ರೊಟ್ಟಿನೂ ಮಾಡೈತ್ರಿ ಆ್ಯಕ್ಚುಲಿ. ರೊಟ್ಟಿ ಮಾಡಿ ಹೋಗ್ಯಾರ ಅಂಟಿ. ನೋಡ್ರಿ ಇಲ್ಲಿ ರೊಟ್ಟಿ ಮಾಡಿಟ್ಟು ಹೋಗ್ಯಾರ. ಸೊ ಇನ್ನೊಂದು ಸ್ವಲ್ಪ ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡೀನಿ, ನೋಡ್ಬೇಕ್ರಿ. ನೋಡ್ರಿ ಅಡ್ಗೆ ಮನೆ ಇನ್ನೂ ಎಲ್ಲ ಇನ್ನೊಂದು ಸ್ವಲ್ಪ ಎಲ್ಲ ಇಡು ಅದಾವ್ರಿ ಅದ್ರದ್ರ ಜಾಗಕ್ಕೆ. ಬಟ್ ಇದು ಅಡ್ಗೆ ಮನೆ ಒಂದೇ ಸಣ್ಣದೈತಿ ನೋಡ್ರಿ, ಉಳ್ಕಿದ್ದೆಲ್ಲ ದೊಡ್ಡ ಅದಾವ ರೂಮ್ಸ್. ಅಡ್ಗೆ ಮನೆ ಸಣ್ಣದೈತಿ. ನಮ್ಮ ಮೊದಲೇ ಸಾಮಾನು ಭಾಳ ಅದಾವ್ರಿ ಇಲ್ಲಿ ಅಡ್ಗೆ ಮನ್ಯಾಗ. ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ ಇನ್ನೂ ಒಂದು ವಾರ ಟೈಮ್ ಹೋಗ್ತೈತಿ. ಇನ್ನೂ ಎಲ್ಲ ಸೆಟ್ ಮಾಡೋದೈತ್ರಿ. ನಾ ಅಷ್ಟೇ ಇಟ್ಕೊಂಡಿವಿ, ನಿನ್ನಿಲ್ದ ಮನೆ ತೊಗೊಂಬಂದೀವಿ ಸಾಮಾನು. ಸೊ ಒಂದೇ ದಿವ್ಸನಾಗ ಇಷ್ಟಂತೂ ಮಾಡ್ಕೊಂಡೈತಿ. ಹೊರಗಿಂದ ಎಲ್ಲ ಪೂರಾ ಸ್ವಚ್ಛ ಎಲ್ಲ ಕ್ಲೀನ್ ಮಾಡಿಬಿಟ್ಟದ್ರಿ. ಸೋಫಾ ಇಲ್ಲಿ ಕುಡ್ಸೀವಿ. ಹೋಮ್ ಟೂರ್ ಮಾಡ್ತೀನಂತ ನಿಮಗೆ ನೆಕ್ಸ್ಟ್. ಇಲ್ಲಿ ನೋಡ್ರಿ, ನಾವು ಮೂಲಂಗಿ ಸೋಸಿ ಪ್ಲೇಟ್ನಾಗ ಇಟ್ಟೀನಿ, ಬರೋ ತನಕ ಎಲ್ಲ ಚಲ್ಲಿ ಹಿಂಗೆ ಮಾಡಿಬಿಟ್ಟಾನ ಮನೆ ಎಲ್ಲ. ಸೊ ನೋಡ್ರಿ ಬಟ್ಟೆ ಎಲ್ಲ ಮಡ್ಚೋದೈತಿ, ನಾ ಕೆಲಸ ಅದಾವ. ನಮ್ಮ ತಂಗಿ ನೋಡ್ರಿ ನನ್ನ ಮಗನ ಕಾಟಕ್ಕೆ ಈ ಬೆಡ್ರೂಮ್ ಒಳಗೆ ಹೋಗಿ ಬಾಗಿಲ ಹಾಕೊಂಡ್ಬಿಟ್ಟಾಳ. ಈ ಇದನ್ನೂ ಹಾಕೊಂಡಾಳ ಮತ್ತು ಈ ಕಡೆನೂ ಎರಡೂ ಹಾಕೊಂಡು ಕೂತ್ಬಿಟ್ಟಾಳ ನೋಡ್ರಿ ಆಕಿ. ಇಲ್ಲಿ ನೋಡ್ರಿ ಬಕೆಟ್ ತಂದು ಹೆಂಗೆ ಹೋಗೋದಾನೆಲ್ಲ, ಒಟ್ಟು ಅವ ಸುಮ್ಮನೆ ಕೊಡಲ್ಲ. ಆಕಿದ್ ನಾಡ್ದು ಎಕ್ಸಾಮ್ ಅದಾವತ್ರಿ, ಸೊ ಹಂಗಾಗಿ ಬಾಗಿಲ ಹಾಕೊಂಡಾಳ. ಅವ ಒಬ್ಬನೇ ಇಲ್ಲಿ ಆಡ್ಕೋತ ಕೂತಾನ್ರಿ, ಆಕಿ ಕಿರಿಕಿರಿ ಮಾಡತ್ತಾನ ಅಂತೇಳಿ. ಹೌದಿಲ್ಲ? ಯಾರದಾರ ಒಳಗೆ? ಹಾಂ, ಅಲ್ಲಿ ಒಳಗೆ ಯಾರದಾರ? ಹಾಂ, ಅಲ್ಲಿ ಒಳಗೆ ಯಾರದಾರ? ಯಾರಕ್ಕಿ ಬರಲ್ಲ, ಆಕಿ ತೆಗಿಯಂಗಿಲ್ಲ. ನಮ್ಮ ನಿಕ್ಕು ನೀರು ಖಾಲಿ ಆಗ್ಯಾವ್ರಿ, ಫಿಲ್ಟ್ರ್ ನೀರು ತೊಂಬರಾಕ ಹೋಗ್ಯಾನ. ಫಿಲ್ಟ್ರ್ ಸ್ವಲ್ಪ ಕೆಟ್ಟೈತ್ರಿ, ಹಾಗಾಗಿ ಹೊರಗಿಂದೆ ಫಿಲ್ಟ್ರ್ ನೀರು ತರ್ಸಾತೀವಿ. ಬರ್ರಿ ಈಗ ಪಟ ಪಟ ಇದನ್ನು ಮೂಲಂಗಿ ಪಲ್ಯ ಮಾಡಿಕೊಂಡು ಒಂದು ನಾಲ್ಕು ರೊಟ್ಟಿ ಮಾಡಕ್ಕಿದ್ದೀನಿ. ಮೂಲಂಗಿ ಪಲ್ಯ ಒಗ್ಗರಣೆ ಹಾಕೊಳಕತ್ತೀನಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲ ಅಡ್ಗೆ ಮುಗ್ದದ, ಸಾರು ಆಗೈತಿ, ಆಮೇಲೆ ಅನ್ನ ಆಗೈತಿ, ಮತ್ತು ಸಬ್ಬಸ್ಗಿ ಪಲ್ಯನೂ ಆಗೈತ್ರಿ. ಒಂದು ಸ್ವಲ್ಪ ಮೂಲಂಗಿ ಪಲ್ಯ ಮಾಡ್ಕೊಂಬಿಡ್ಬೇಕಂತೇಳಿ ಮಾಡ್ಕೊಳತ್ತೀನಿ. ಇನ್ನೇನು ಮಮ್ಮಿನೂ ಬರ್ತಾರೆ ನೋಡ್ರಿ ಮಧ್ಯಾಹ್ನ ಊಟಕ್ಕೆ, ಆಫೀಸ್ಗೆ ಹೋಗ್ಯಾರಲ್ಲ, ಸೊ ಹಾಗಾಗಿ ಮಧ್ಯಾಹ್ನ ಬರ್ತಾರೆ. ಕೆಲಸನೇ ಆಗತ್ತದ ನೋಡ್ರಿ ಬರೀ ಎಲ್ಲಾರ್ದು. ಮನೆ ಕ್ಲೀನ್ ಆಗುತ್ತನ, ಈ ಮನೆ ಸೆಟ್ ಆಗೋದು ಒಂದು ವಾರರೇ ಆಗ್ತೈತೆ ನೋಡ್ರಿ ಮಿನಿಮಮ್. ಏನಂದ್ರು ಎಲ್ಲ ಸಾಮಾನು ಅದ್ರ ಅದ್ರ ಜಾಗಕ್ಕೆ ಹೊಂದಿಸ್ಬೇಕಂದ್ರೆ. ಈಗ ಆಲ್ಮೋಸ್ಟ್ ಎಲ್ಲ ಬೆಡ್ರೂಮ್ಗಳದ್ದು ಎಲ್ಲ ಮುಗ್ದದ. ಅಡ್ಗೆ ಮನೆದು ಇನ್ನೊಂದು ಸ್ವಲ್ಪ ಉಳ್ದೈತೆ ನೋಡ್ರಿ. ಎಲ್ಲ ಬಾಂಡೆ ತಿಕ್ಕಾಕತ್ತೈತಿ, ಮ್ಯಾಗಿಂದೆಲ್ಲ ತಿಕ್ಕಾಕಿಟ್ಟೈತ್ರಿ ಎಲ್ಲ ಹೊಲಸಾಗಿದ್ದದು. ಸೊ ಮತ್ತು ಹಳೆ ಮನೆಯೊಳಗೆ ಒಂದಿಷ್ಟು ಸಾಮಾನು ಅದಾವ, ಈಗ ಹೋಗ್ಬೇಕು ನೋಡ್ರಿ ಎಲ್ಲ. ಈಗ ಅಡ್ಗೆ ಮಾಡಿ ಊಟ ಮುಗಿಸ್ಕೊಂಡು ಆ ಕಡೆ ಮನೆಗೆ ಹೋಗೋದೈತಿ. ನಮ್ಮ ನಿಕ್ಕು ಆಮೇಲೆ ನಾ ಹೋಗಿ ಎಲ್ಲ ಸಾಮಾನು ತೊಗೊಂಬರ್ಬೇಕು ನೋಡ್ರಿ. ಅಲ್ಲಿ ಹಿಂದೆ ಶೆಡ್ ಹೊಡ್ಸೈತಿ, ಸೊ ಅದ್ರೊಳಗೆ ಒಂದಿಷ್ಟು ಸಾಮಾನು ಇಟ್ಟೈತ್ರಿ ಯೂಸ್ ಇಲ್ಲಾರ್ದು, ಹೋಗಿ ತೊಗೊಂಡು ಬರೋದೈತಿ. ಈಗ ಇದೆಲ್ಲ ಸೆಟ್ ಮಾಡಿ ಮತ್ತು ನಾ ಊರಿಗೆ ಹೋಗ್ಬೇಕು ನೋಡ್ರಿ. ಬರೇ ಹೋಗೋದು ಬರೋದೇ ಆಗಾಕತ್ತದ ಇಲ್ಲಂತರೂ. ಸಾಮಾನು ಇಡೋ ಸಲುವಾಗಿ ಅಂಥೇಳಿ ವಾಪಸ್ ಬಂದೀನಿ. ಸೊ ಈಗೆಲ್ಲ ಇಡೋದಾಗಿಂದ ವಾಪಸ್ ಊರಿಗೆ ಹೋಗ್ಬಿಡ್ತೀನಿ ನೋಡ್ರಿ. ನಮ್ಮ ನಿಕ್ಕು ನೋಡ್ರಿ ಎಗ್ ಪಪ್ ತೊಗೊಂಬಂದಿದ್ದ ಮಧ್ಯಾಹ್ನ ಬರುವಾಗ, ನೀರು ತರಕ್ಕೆ ಹೋಗಿದ್ದ ಅಂದೆಲ್ಲ ಫಿಲ್ಟ್ರ್ ನೀರು. ಸೊ ಬರುವಾಗ ಎಗ್ ಪಪ್ ತೊಗೊಂಬಂದಿದ್ದ. ಇಲ್ಲಿ ಅಜ್ಜಿ ಮೊಮ್ಮಗ ಕೂತು ತಿನ್ನಾತಾರ ನೋಡ್ರಿ. ನಮ್ಮ ಮಮ್ಮಿನೂ ಬಂದ್ರೆ ಆಫೀಸಿಂದ ಊಟಕ್ಕೆ ಅಂಥೇಳಿ. ಸೊ ನೋಡ್ರಿ ಅವನ ಪ್ರೀ ಅಜ್ಜಿ ಪ್ರೀತಿ ಮೊಮ್ಮಗ ನೋಡ್ರಿ, ಬರೀ ಏನಿದ್ರು ಬಾಗಲಕೋಟೆಗೆ ಹೋದೆ ಅಂದ್ರೆ ನಮ್ಮ ಮಮ್ಮಿ ಸುತ್ತೇ ಇರ್ತಾನವ, ಒಟ್ಟ ನನ್ನ ಕಡೆ ಬರಂಗಿಲ್ಲ. ಅಜ್ಜಿ ಇದ್ರೆ ಸಾಕ್ರಿ ಅವನಿಗೆ. ನಮ್ಮ ನಿಕ್ಕು ಎಗ್ ಪಪ್ ತಂದ ನೋಡ್ರಿ, ಬರ್ರಿ ಎಗ್ ಪಪ್ ತಿನ್ನೋದು.
ನೋಡಲ್ಲ ಹೆಂಗ್ ಮಾಡತ್ತಾನ. ಚಾಕು ತಂದ ನೋಡ್, ಕುರ್ಚಿ ಚಾಕು ತಗೊಂಡ.
ನೋಡ್ರಿ ಇಲ್ಲಿ ಪಲ್ಯನೂ ರೆಡಿ ಆಯಿತು, ಮೂಲಂಗಿ ಪಲ್ಯ ಇನ್ನೊಂದು ಸ್ವಲ್ಪ ಕುದ್ರ ಆಯಿತು. ನಮ್ಮ ನಿಕ್ಕು ಎಗ್ ಪಪ್ ಬಂದಿದ್ದ, ಸೊ ಎಲ್ಲರೂ ತಿಂದ್ವಿ. ತಿಂದು ಕಸ ಎಲ್ಲ ಹೊಡ್ಕೊಂಡೆ ನೋಡ್ರಿ. ಎಲ್ಲ ಮನೆ ಎಷ್ಟು ಹೊಲಸು ಮಾಡಿದ್ದ ನನ್ನ ಮಗ. ಸೊ ನೋಡ್ರಿ ಈಗ ಎಷ್ಟು ಚಂದ ಕಾಣತ್ತದ. ಈಗ ಮತ್ತೆ ಹಂಗೆ ಮತ್ತೆ ಹಂಗೆ ಮಾಡ್ತಾನೆ ನೋಡ್ರಿ. ಇಲ್ಲಿ ಹೊರಗೆ ಬಾಜು ನಾಯಿ ಐತಲ್ರಿ, ಅವ್ರದ್ದು ಊಟ ಮಾಡ್ಸತ್ತಾರ ಅಂಟಿ. ಆ ನಾಯಿಗೆ ಊಟ ಮಾಡಿಸ್ಬೇಕು ನೋಡ್ರಿ ದಿನ. ಅಲ್ಲಿ ಹೋಗ್ತಾನೆ ನೋಡ್ರಿ ನಾಯಿ ಮುಂದೆ. ಆ ನಾಯಿ ತಾನೇ ಊಟ ಮಾಡಲ್ಲತ್ರಿ, ಅವ್ರ ಅಂಟಿ ತಿನ್ನಿಸ್ತಾರೆ ದಿನ. ಸೊ ನೋಡ್ರಿ ಚೀಕು ಹತ್ರ ಅದ್ರ ಸರ್. ಇವ ಹೋಗಿ ದಿನ ಊಟ ಮಾಡೋ ಮುಂದೆ ಅಲ್ಲಿ ಕುಂಡಿರ್ತಾನ ಅದ್ರ ಮುಂದೆ ಹೋಗಿ ಹ್ಯಾಂಗೆ ಕೂತಾನ ನೋಡ್ರಿ.
ಈಗ ಇವ್ನಿಗೆ ಊಟ ಮಾಡಿಸ್ಬೇಕು ನೋಡ್ರಿ. ಇವ್ನಿಗೆ ಮಾಡಿಸಿ ಆಮೇಲೆ ನಾವು ಮಾಡ್ತೀವಿ. ಮಮ್ಮಿನೂ ಬಂದಾರ ಆಫೀಸಿಂದ. ಸೊ ಅಡ್ಗೆನೂ ಆಗೈತಲ್ಲ. ನಮ್ಮ ತಮ್ಮ ಬರಲ್ಲತ್ರಿ, ಬೆಳಗ್ಗೆ ಹೋಗ್ಯಾನಂತ ಊಟಕ್ಕೆ. ಅಲ್ಲಿ ಬೆಳಗ್ಗೆ ಒಳಗೆ ಫಿಶ್ ಫೇಮಸ್ ರೀ ಭಾಳ. ಕೋಲಾರ ಫಿಶ್ ಅಂತೀವಲ್ಲ ನಾವು, ಕೋಲಾರ ಒಳಗೆ ಫಿಶ್ ಫೇಮಸ್. ಬಟ್ ಇಲ್ಲಿ ಬೀಳಗಿ ಒಳಗಂತೂ ಭಾಳ ಫೇಮಸ್ ಐತೆ ನೋಡ್ರಿ. ಅದ್ರ ಹೆಸ್ರು ಏನು ಗೊತ್ತಿಲ್ಲ. ಅವ ಸಾಯಂಕಾಲ ತೊಗೊಂಬರ್ತಾನೆ ಮಧ್ಯಾಹ್ನ. ಸೊ ಅವಾಗ ಅದ್ರ ಹೆಸ್ರು ಕೇಳಿ ಹೇಳ್ತೀನಿ. ಸೊ ಪಾರ್ಸಲ್ನು ತೊಗೊಂಬರ್ತೀನಿ ನಾನು ಸಾಯಂಕಾಲ ನಮಗೆ. ಈಗ ಅವ ಊಟಕ್ಕೆ ಹೋಗ್ಯಾನ, ಅವ ಊಟಕ್ಕೆ ಬರಲ್ಲ ರೀ. ನಮ್ಮ ನಿಕ್ಕು ನಾವೆಲ್ಲರೂ ಕೂಡಿ ಊಟ ಮಾಡ್ತೀವಿ ಈಗ. ಅದ್ರಕ್ಕಿಂತ ಫಸ್ಟ್ ನೀವು ಊಟ ಮಾಡಿಸ್ಬಿಡ್ತೀನಿ ರೀ. ಹೊರಗೆ ಕೂತ ನಾಯಿ ಕಡೆ, ಅದಕ್ಕೆ ದಿನ ಅವ್ರಿಗೆ ಊಟ ಮಾಡಿಸ್ಬೇಕಂತ ನೋಡ್ರಿ ಚೀಕು ಅತ್ತ. ಸೊ ದಿನ ಇವ ಅವರು ಊಟ ಮಾಡಿಸೋ ಮುಂದೆ ಕಂಪಲ್ಸರಿ ಹೋಗಿ ಅವ್ರ ಮುಂದೆ ಕೂತ್ಬಿಡ್ತಾನೆ. ಸೊ ಅವ ನಾಯಿಗೆ ಊಟ ಆಗಿಂದ ಇವ ಒಳಗೆ ಬರ್ತಾನೆ, ಹಾಗಾಗಿ ವೇಟ್ ಮಾಡತ್ತೀನಿ ನೋಡ್ರಿ ಈಗ. ಈಗ ಊಟ ಮುಗಿಸಿ ಆ ಕಡೆ ಹಳಿ ಮನೆ ಏನೈತಲ್ಲ ಅಲ್ಲಿ ಹೋಗೋದೈತಿ. ಯಾಕಂದ್ರೆ ಒಂದು ಸ್ವಲ್ಪ ಸಾಮಾನು ಅದಾವ್ರೆಲ್ಲ ಶೆಡ್ ಒಳಗೆ, ಯಾವ್ಯಾವ ಬೇಕು ಅವು ತೊಗೊಂಡು ಉಳ್ಕಿದ್ದೆಲ್ಲ ಒಗಿವದಾವ. ಸೊ ಊಟ ಮಾಡಿ ಆ ಕಡೆ ಹೋಗ್ತೀವಿ ನಾನು ನಮ್ಮ ನಿಕ್ಕು ಸೇರಿ. ಬರ್ರಿ ಈಗ ತಿನಿಸಿ ಆಮೇಲೆ ಸಿಗ್ತೀನಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣ ಅಂತ ನನ್ನ ಮಗನಿಗೆ ಊಟ ಮಾಡಿಸಿದ್ದೆ ಫಸ್ಟ್. ಈಗ ನಾವು ಊಟ ಮಾಡತ್ತೀವಿ ನೋಡ್ರಿ. ಊಟಕ್ಕೆ ಸಬ್ಬಸ್ಗಿ ಪಲ್ಯ, ಮೂಲಂಗಿ ಪಲ್ಯ, ಆಮೇಲೆ ಬಾಡಿಸ್ಕೊಳಕ್ಕೆ ಗಜ್ರಿ, ಸೌತೆಕಾಯಿ, ಮೂಲಂಗಿ ಎಲ್ಲ ಸೇರಿ ಊಟ ಮಾಡತ್ತೀವಿ. ನಮ್ಮ ಮಮ್ಮಿ ಅಂತ ನೋಡ್ರಿ ಕಂಪಲ್ಸರಿ ದಿನಾಲು ಎರಡೆರಡು ಥರ ಪಲ್ಯ ಮಾಡ್ತಾರೆ ಮತ್ತು ಚಟ್ನಿನೂ ಮಾಡಿರ್ತಾರೆ. ನಾವು ಒಂದೇ ಥರ ಮಾಡಬೇಕಿಲ್ಲ, ಎರಡೆರಡು ಯಾಕೆ ಮಾಡಿರ್ತೀವಿ ಅಂತಿರ್ತೀವಿ. ಸೊ ಮಮ್ಮಿ ಕೇಳಂಗಿಲ್ಲ ರೀ. ಮುಂಜಾನೆ ಎದ್ದು ಆಫೀಸ್ಗೆ ಹೋಗುವಾಗ ಎಲ್ಲನೂ ಎರಡು ಮೂರು ಥರ ಪಲ್ಯ ಮಾಡಿ, ಚಟ್ನಿ ಮಾಡಿ, ಸಾರು ಮಾಡಿ ಎಲ್ಲ ಹೋಗ್ತಾರೆ. ಮತ್ತು ರೊಟ್ಟಿ ಅಂತೂ ಅಂಟಿ ಬಂದು ಮಾಡ್ತಾರೆ. ಅನ್ನ ಅಷ್ಟೇ ನೋಡಿರಿ, ಮಧ್ಯಾಹ್ನ ಬಿಸಿ ಮಾಡಿ ಬಿಸಿದು ಇಟ್ಕೊಂಡ್ಬಿಡ್ತೀವಿ. ಕುಕ್ಕರ್ ಒಳಗೆ ಮಾಡೋದಿರ್ತದಲ್ಲ, ಜಲ್ದಿನೇ ಆಗ್ತದೆ ಅಂತ ಹೇಳಿ ಮಮ್ಮಿ ಬರೋ ಟೈಮಿಗೆ ಅನ್ನ ಮಾಡಿಬಿಡ್ತದೆ. ನಮ್ಮ ತಂಗಿ ಇದ್ರೆ ತಂಗಿ ಮಾಡ್ತಾಳೆ, ಇಲ್ಲಿಕ ನಾ ಮಾಡ್ತೀನಿ. ಸೊ ಈಗ ಅಡುಗೆ ಆಗೈತಿ, ಎಲ್ಲರೂ ಸೇರಿ ಊಟ ಮಾಡತ್ತೀವಿ ನೋಡ್ರಿ. ಮಾತಾಡ್ಕೋತ ಏನಾರೇ ಅದು ಇದು ಕಾಮಿಡಿ ಮಾಡ್ಕೋತ ಊಟ ಮಾಡಾಕತ್ತೀವಿ ನೋಡ್ರಿ. ಈಗ ಊಟ ಆಯಿತು. ಸೊ ಊಟ ಮುಗಿಸ್ಕೊಂಡು ಈಗ ಆ ಕಡೆ ಮನೆಗೆ ಹೋಗೋದೈತೆ. ಹಳಿ ಮನೆ ಮೊದಲಿದ್ವಲ್ಲ ಅಲ್ಲಿ ಒಂದು ಸ್ವಲ್ಪ ಸಾಮಾನು ತರೋದೈತಿ, ತಗೊಳ್ಳಿ ಹೇಳಿದ್ದೆ ನಿಮ್ಗೆ. ಈಗ ಹೋಗ್ಬೇಕು ನೋಡ್ರಿ. ನಮ್ಮ ನಿಕ್ಕು ನಾ ಸೇರಿ ಹೋಗ್ತೀವಿ. ಕೀರ್ತಿದು ಎಲ್ಲಾರ್ದು ಊಟ ಐತಿ ಈಗ. ಸೊ ನೋಡ್ರಿ ಕೂತಾಳ. ಬರ್ರಿ ಈಗ ಆ ಕಡೆ ಮನೆಗೆ ಹೋಗಿ ಒಂದು ಸ್ವಲ್ಪ ಗಿಡ ಕಿತ್ಕೊಂಬರೋದವ, ಹೂವಿನ ಗಿಡ. ಸೊ ತೊಗೊಂಡು ಬರೋಣಂತೆ. ಚಿನ್ನು ನೀ ಜುಜ್ಜು ಮಾಡೋಗ ಅಜ್ಜಿ ಕಡೆ. ನಮ್ಮ ಮಮ್ಮಿ ನೋಡ್ರಿ ಒಳಗೆ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡತ್ತಾರ, ಮಲ್ಕೊಂಡ್ರೆ ಅವ್ರಿಗೆ ಮನ್ಗಿಸಿ ಕೊಡಲ್ಲ, ಹಿಂಗೆ ಓಡ್ಯಾಡ್ತಾನೆ ಚಂತನ. ಈಕಿದು ಊಟ ಐತಿ ಈಗ, ಈಕಿನೂ ಮಲ್ಕೊಳಕ್ಕಿದಾಳ ಈಗ, ಏನು ಓದಕ್ಕಿದಾಳ ಗೊತ್ತಿಲ್ಲ. ಬರ್ರಿ ಈಗ ಆಚ ಕಡೆ ಹಳೆ ಮನೆಗೆ ಹೋಗಿ ಒಂದು ಸ್ವಲ್ಪ ಸಾಮಾನು ಅದಾವೆಲ್ಲ ಯಾವ್ಯಾವ ಬೇಕೋ ತೆಗೆದಿಟ್ಟು ಬರೋಣ ಅಂತ. ಅವನಿಗೆ ಬಿಟ್ಟು ಹೊಂಟಿವಿ ನೋಡ್ರಿ, ಕಣ್ಣು ತಪ್ಪಿಸಿ ಹೊಂಟಿವಿ ಇಬ್ರು.
ಇದೇನು ಟಾಪ್ ತೊಗೋಬೇಕಾರೆ ಈ ಕಸ್ಬರ್ಗಿ ಒಂದು ತಗೋ.
ತಗೋ ನೋಡ್ರಿ, ನಮ್ಮ ಮನೆ ಪ್ರೀತಿಯ ಮನೆ, ಹನ್ನೆರಡು ವರ್ಷದ ನೆನಪು ಬಿಟ್ಟು ಆ ಕಡೆ ಹೋಗೀವಿ ಒಂಥರ ಅನ್ಸಾತದ ನಮಗೆ. ನೋಡ್ರಿ ಎಷ್ಟು ಬಣ ಬಣ ಅನ್ಸಾಕತ್ತದಿಲ್ಲ ಯಾರು ಇಲ್ಲಾರ್ದಕ್ಕೆ. ಮನೆ ಮಸ್ತ್ ಇತ್ರಿ ಇದು, ಏನು ಮಾಡೋದು ಅದನ್ನು ಚಂದ ಐತಿ. ಬಟ್ ಇಲ್ಲಿ ಹನ್ನೆರಡು ವರ್ಷ ಇದ್ವಿ ಅಂಥೇಳಿ ಏನೋ ಒಂಥರ. ನೋಡ್ರಿ ಪೂರಾ ಖಾಲಿ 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 ಆಗ್ಬಿಟ್ಟದ ಮನೆ ಅಷ್ಟು. ಇಲ್ಲಿ ಸ್ಟಿಕ್ಕರ್ ಹಚ್ಚಿದ್ವಿ ನಾವು, ಹಾಗೆ ಬಿಟ್ಟು ಹೋಗಿವಿ ನೋಡ್ರಿ. ಇಲ್ಲಿ ಮಸ್ತ್ ಕಾಣ್ತೈತಿದು. ಈಗ ಇಲ್ಲಿ ಅಂತೂ ಮನ್ಯಾಗ ಏನೂ ಸಾಮಾನು ಇಲ್ರಿ. ಈಗ ಇಲ್ಲಿ ಹಿಂದ್ಗಡೆ ಅದಾವ. ಈ ತಗಡಿಂದ ಒಂದು ಈ ಥರ ರೂಮ್ ಥರ ಶೆಡ್ ಹೊಡ್ಸಿದ್ವಿ. ಇದ್ರೊಳಗೆಲ್ಲ ಇನ್ನೂ ಭಾಳ ಸಾಮಾನು ಅದಾವ. ಸೊ ತೊಗೊಂಡು ಹೋಗ್ಬೇಕು ಇದ್ರಾಗ ಏನೇನು ಅದಾವ ಅಂಥೇಳಿ. ಚಲೋ ಚಲೋ ಸಾಮಾನು ಅದಾವ್ರೆಲ್ಲ. ಸೊ ತೊಗೊಂಡು ಹೋಗಕ್ಕೆ ಬಂದೀವಿ. ಇಲ್ಲಿ ಒಂದಿಷ್ಟು ಏನೇನೋ ಒಗ್ದಾರ ಬ್ಯಾಗ್ ಅದೆಲ್ಲ. ಇವಿಷ್ಟು ಚಲೋ ಚಲೋ ಅಷ್ಟು ತೊಗೊಂಡು ಹೋಗಿ ತೆಗಿ ಶೆಡ್. ನಮ್ಮ ನಾಯಿ ಶೆಡ್ರಿ ಇದು, ನಾಯಿಗೆ ಇಡ್ತಿದ್ವಿ. ಈಗ ಇತ್ತಿತ್ಲಾಗ ಸಾಮಾನು ಇಟ್ಟಿದ್ವಲ್ಲ. ನೋಡ್ರಿ ಹೊಸ ಹೊಸ ಹ್ಯಾಂಗರ್ಸ್ ಎಲ್ಲ ಹೆಂಗೆ ಒಗ್ದೋಗ್ಯಾರ ಇಲ್ಲಿ. ಲೈಟ್ ಲೈಟ್ ತೆಗ್ದಿರೇನ ನೋಡ್ರಿ ಇಲ್ಲೆಲ್ಲ ಹೆಂಗೆ ಹೋಗೋದಾರ. ವೇಸ್ಟ್ ಸಾಮಾನು ಅರ್ಧ ಇದಾವ ಇದ್ರಾಗೆಲ್ಲ. ಸತ್ಯನಾರಾಯಣ ಮಂಟಪ ಐತಿ ಅಲ್ಲಿ ದೊಡ್ಡದು ಫುಲ್. ಸೊ ಅದು ಸಾಗವಾನಿ ಕಟ್ಗಿದು ಮಾಡ್ಸ್ಯಾರ್ರಿ. ಅದು ಎಲ್ಲ ಒಯ್ಯೋದಾವ ಭಾಂಡೆಗಳದು. ಬರೀಗ ಟೈಮ್ ಇಲ್ಲ, ಇವೆಲ್ಲ ತೆಗೆದಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
A few moments later.
ನೋಡ್ರಿ ಇವೆಲ್ಲ ಬೇಕಾಗಿದ್ದು ಬೇಕಾಗಿದ್ದೆಲ್ಲ ಹಾಕಿ ಹಾಕಿ ಇಟ್ಕೊಳಕತ್ತೀವಿ. ಅಲ್ಲೊಂದಿಷ್ಟು ತೆಗೆದಿಟ್ಟದೆಲ್ಲ ಟೇಬಲ್ ಮತ್ತು ಸೋಫಾ ಕವರ್ ಅವು ಇವು ಅದಾವೆಲ್ಲ. ಇಲ್ಲಿಷ್ಟು ತಂದಿಡತ್ತ ನೋಡ್ರಿ ಎಲ್ಲ, ಯಾವ ಬೇಕೋ ಇಟ್ಕೊಂಡು ಒಗೆದು ಬಿಡ್ತೀವಲ್ಲ. ಸೊ ನೋಡ್ರಿ ಇಲ್ಲಿ ಎಲ್ಲ ಕಿತ್ತಾಡ್ಬೇಕಾದ್ರೆ ಚೀಲ ಒಳಗೆ ಫೋಟೋಸ್ ಎಲ್ಲ ಸಿಕ್ಕು, ಎಷ್ಟು ಭಾರಿ ಅದಾವ ನೋಡ್ರಿ ಇವು. ಇವ್ರು ಯಾರಂದ್ರೆ ನಮ್ಮ ಮನೆ ದೇವರು ನೋಡ್ರಿ, ನಮ್ಮ ಮನೆ ಹೀರೋ ಅಂದ್ರೆ ನಮ್ಮ ಪಪ್ಪ ನೋಡ್ರಿ ಇವರು. ಸೊ ಒಂದಿಷ್ಟು ಜನ ಕೇಳ್ತಿದ್ರಿ ನಿಮ್ಮ ಪಪ್ಪ ಯಾಕಿರಲ್ಲ ವಿಡಿಯೋ ಒಳಗಂತ. ನಮ್ಮ ಪಪ್ಪ ತೀರ್ ಹೋಗಿ ಭಾಳ ವರ್ಷ ಆಯ್ತು ನೋಡ್ರಿ. ಸೊ ಹಾಗಾಗಿ ಅವ್ರು ನಮ್ಮ ಕಡೆ ಇಲ್ಲ ಈಗ, ತೀರ್ಕೊಂಡು ಭಾಳ ವರ್ಷ ಆಗೈತಿ. ಭಾಳ ಮಿಸ್ ಮಾಡ್ಕೊಳತ್ತೀವಿ ನಮ್ಮ ಪಪ್ಪಾಗ. ಸೊ ಅದ್ರ ಬಗ್ಗೆ ಒಂದು ಸಲ ವಿಡಿಯೋ ಮಾಡ್ತೀನಿ ಯಾವಾಗ ರೀ. ನಮ್ಮ ಪಪ್ಪ ನೋಡ್ರಿ ಇವರು ಫುಲ್ ಹ್ಯಾಂಡ್ಸಮ್ ಇದ್ದರು, ಮಸ್ತ್ ಇದ್ರು. ಇವು ನಮ್ಮ ತಮ್ಮ ನೋಡ್ರಿ ಸಣ್ಣ ಇದ್ದಾಗ. ನಮ್ಮ ತಮ್ಮ, ನಮ್ಮ ಬೇಬಿ, ನಮ್ಮ ತಂಗಿ, ಇವ್ರು ನಮ್ಮ ಮೌಶಿ ನೋಡ್ರಿ, ನಮ್ಮ ಮಮ್ಮಿ ತಂಗಿ ಇವರು. ಸೊ ನಿಡಗುಂದಿ ಒಳಗಿದ್ದಾಗಿದ್ದು ಸಣ್ಣೋರಿದ್ವಿ ಭಾಳ. ಇಲ್ಲಿ ನೋಡ್ರಿ ನಮ್ಮ ಪಪ್ಪ ಇವರು ಮಸ್ತ್ ಇದ್ದು ರೀ, ಹ್ಯಾಂಡ್ಸಮ್ ಫುಲ್. ಆದ್ರೆ ಏನು ಮಾಡಿದ್ರಿ, ಬ್ಯಾಡ್ ಲಕ್ ನಮ್ಮ ಪಪ್ಪನ ಕಳ್ಕೊಂಡ್ವಿ. ನಮ್ಮ ಪಪ್ಪ ಇವರು. ಸೊ ನೋಡ್ರಿ ಇವರು ಫೋಟೋಗ್ರಾಫರ್ ಇದ್ದರು, ಆಮೇಲೆ ಹೈಸ್ಕೂಲ್ ಸರ್ ಇದ್ದರು. ಎಲ್ಲ ಟ್ಯಾಲೆಂಟ್ ಇತ್ತು ರೀ ಇವ್ರ ಕಡೆ, ಒಂದು ಇಲ್ಲ ನಂಗೆ ಇದ್ದಿದ್ದಿಲ್ಲ. ಫೋಟೋ ಸ್ಟುಡಿಯೋ ಇತ್ತು ಇವ್ರದ್ದು, ಸ್ಫೂರ್ತಿ ಫೋಟೋ ಸ್ಟುಡಿಯೋ ಅಂತ ನನ್ನ ಹೆಸರಲ್ಲೇ ಇಟ್ಟಿದ್ರು. ಸೊ ಅವರೇ ತೆಗ್ದಾರ ನೋಡ್ರಿ ಇವೆಲ್ಲ ಫೋಟೋಸ್.
ನೋಡ್ರಿ ನೋಡ್ರಿ ಎಷ್ಟು ಭಾರಿ ಅದಾರ. ಹಾಗೆ ಹುಡುಕ್ಬೇಕಾದ್ರೆ ಸಿಕ್ಕು, ಸೊ ತೋರ್ಸಾಕತ್ತೀನಿ. ಆಮೇಲೆ ಇದು ನೋಡ್ರಿ ನಮ್ಮ ತಂಗೀರಿದು ಸಣ್ಣಕ್ಕಿದ್ದಾಗಿಂದ. ಇಲ್ಲೊಂದು ಐತೆ ನೋಡ್ರಿ ನಮ್ಮ ಪಪ್ಪನ ಫೋಟೋ. ಒಂದಿಷ್ಟೆಲ್ಲ ಫೋಟೋ ಸಿಕ್ಕು, ಹಾಗಾಗಿ ತೋರಿಸಿದೆ. ಇಲ್ಲಿ ನೋಡ್ರಿ, ಇದು ನಮ್ಮ ತಂಗಿ ಫೋಟೋ. ಇದು ಸ್ಕೂಲ್ ಒಳಗಿಂದ ಇದು ಲಾಸ್ಟ್ ಅದಾವ ನೋಡ್ರಿ ಇಲ್ಲಿ.
ಇವು ಬೇಕಾ?
ನೀವು ಬೇಕಾಗಿದ್ದಷ್ಟು ತೊಗೊಳಕತ್ತೀವೆಲ್ಲ ಆರಿಸಿ. ಎಲ್ಲ ಇಲಿ ಕಡ್ದು ಬಿಟ್ಟವ್ರೆಲ್ಲ, ಬುಕ್ಸ್ ಎಲ್ಲ ಕಡ್ದು ಎಲ್ಲ ಹಾಳು ಮಾಡಿಬಿಟ್ಟಾವ ಇಲ್ಲಿ. ಈಗ ಬೇಕಾಗಿದ್ದಷ್ಟೇ ಎಲ್ಲ ಸಾಮಾನು ತೊಗೊಂಡು ಬ್ಯಾಡಾಗಿದ್ದೆಲ್ಲ ನೋಡ್ರಿ ವೇಸ್ಟ್, ಇಲ್ಲೇ ಎಲ್ಲ ಉರಿ ಹಚ್ಚಿ ಹೋಗ್ಬಿಡ್ಬೇಕಂತ ಹೇಳಿ ಎಲ್ಲನೂ ಸುಡಾಕತ್ತೀವಿ. ಭಾಳಷ್ಟು ವೇಸ್ಟ್ ಸಾಮಾನು ಇದ್ದು ಎಲ್ಲ ತೆಗೆದು ನೋಡಿದ್ದಿಲ್ಲ. ಸೊ ಹಂಗಾಗಿ ನಾವೆಲ್ಲ ತೆಗೆದು ನೋಡಿ ನೋಡಿ ಬ್ಯಾಡಾಗಿದ್ದೆಲ್ಲ ಉರಿ ಹಚ್ಚಿ ಹೊಂಟೀವಿ ನೋಡ್ರಿ. ಸಾಮಾನಂತರೂ ಸಿಕ್ಕಾಪಟ್ಟೆ ಮಾಡ್ಯಾರ ನಮ್ಮ ಮಮ್ಮಿ ಅಂತರೂ. ಎಲ್ಲಾನು ಒಂದೊಂದು ಐಟಮ್ಸ್ ಎರಡು ಮೂರು ಅದಾವ ನೋಡ್ರಿ, ಅಷ್ಟೊಂದು ಸಿಕ್ಕಾಪಟ್ಟೆ ಐಟಮ್ಸ್ ಅದಾವ ಇಲ್ಲಿ ನೋಡ್ರಿ. ಇದು ನಾವು ಚಿತ್ರದುರ್ಗದಿಂದ ತಂದು ಹಚ್ಚಿದ್ವಿ ಟ್ರಿಪ್ಪಿಗೆ ಹೋದಾಗ. ಮಸ್ತ್ ಆಗ್ತದ್ರಿ ಹೂವು, ಇಷ್ಟು ಫುಲ್ ದೊಡ್ಡ ಯೆಲ್ಲೋ ಕಲರ್ ಫ್ಲವರ್ಸ್ ಆಗ್ತಾವ, ಸೂರ್ಯಪಾನ ಹೂವು ಇರ್ತಾವಲ್ಲ ಆ ಥರ ಆಗ್ತಾವ. ಸೊ ಅದನ್ನು ಕಿತ್ಕೊಂಡು ಅಲ್ಲಿ ಹಚ್ಚಾತೀವಿ. ಆಲ್ರೆಡಿ ಇವೆಲ್ಲ ಅಗಿಗಳು ಒಯ್ದು ಹಚ್ಚಿವ್ರಿ ನಮ್ಮ ಮನೆ ಮುಂದೆ ಆ ಕಡೆ ನೋಡ್ರಿ. ಇಷ್ಟೆಲ್ಲ ಬಿಟ್ಟು ಹೋಗ್ಬೇಕು ಹೋಗಿ ಆಲ್ರೆಡಿ. ಸೊ ಇಷ್ಟೆಲ್ಲ ಈ ಈ ಮಾವಿನಕಾಯಿ ಈಗ ನೋಡ್ರಿ, ಈಗ ಆಲ್ರೆಡಿ ಕಾಯಿ ಆಗಾಕ ಬಂದಿದ್ದು. ನೆಕ್ಸ್ಟ್ ಈಗ ಬ್ಯಾಸ್ಗೆ ಒಳಗೆ ಕಾಯಿ ಆಗ್ತಾವ. ಬಟ್ ಆಗೋ ಟೈಮಿಗೆ ನಾವು ಬಿಟ್ಟು ಹೋದ್ವಿ.
ಈಗ
ಕರಿಬೇವು ಗಿಡ ನೋಡ್ರಿ. ಹಾಂ ಹ್ಞೂ ನೋಡ್ರಿ ಇಲ್ಲಿ ಕರಿಬೇವು ಗಿಡ ಅದು ಎಷ್ಟಕ್ಕೊಂದು ಅದಾವ.
ಒಂದ್ ನಾಲ್ಕು ಒಂದು ಪತ್ಲ.
ಸೊ ಎಲ್ಲ ಬಿಟ್ಟು ಆ ಕಡೆ ಹೋದ್ವಿ. ನಮ್ಗೆಲ್ಲರಿಗೆ ಇದೇ ನೆನೆಸ್ಕೊಂಡೇ ಎಲ್ಲರಿಗೆ ಫೀಲ್ ಆಗಾಕತ್ತದ ಅಂತಾರೆ. ಇದು ನೋಡ್ರಿ ಲಿಂಬೆಹಣ್ಣಿನ ಗಿಡ, ಫುಲ್ಲು ದೊಡ್ಡ ದೊಡ್ಡ ಲಿಂಬೆಹಣ್ಣು ಆಗ್ತಿದ್ದು, ಫುಲ್ ಯೆಲ್ಲೋ ಕಲರ್ದು ಬಾಲ್ ಸೈಜ್ ಲಿಂಬೆಹಣ್ಣು ಆಗ್ತಿದ್ದು ನೋಡ್ರಿ, ಅಷ್ಟು ದೊಡ್ಡ ದೊಡ್ಡ ಆಗ್ತಿದ್ದು. ಹೋದ ವರ್ಷ ಒಂದು ಈ ವರ್ಷ ಹೋಯ್ತಲ್ಲ, ಆ ವರ್ಷ ಅಂತೂ ಭಾಳ ಲಿಂಬೆಹಣ್ಣು ಆಗಿದ್ದು ರೀ. ಸೊ ಎಲ್ಲರೂ ಎಲ್ಲರಿಗೂ ಕೊಡ್ತಿದ್ವಿ, ಅಷ್ಟಕ್ಕೊಂದು ಆಗ್ತಿದ್ದು. ಈಗ ಆಲ್ರೆಡಿ ಆಗ್ಯಾವ ನೋಡ್ರಿ ಸಣ್ಣ ಸಣ್ಣ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಷ್ಟಕ್ಕೊಂದು ದಿನ ಗಿಡ ಫುಲ್ ಲಿಂಬೆಹಣ್ಣು ಅದಾವ, ಸಣ್ಣ ಸಣ್ಣ ಅದಾವ, ಬಟ್ ಮಸ್ತ್ ಆಗ್ತೈತ್ರಿ ನೋಡ್ರಿ. ಇಷ್ಟಕ್ಕೊಂದು ಸಾಮಾನಿದ್ದು ಮತ್ತೊಂದು ಗಾಡಿ ಸಾಮಾನು ಆತು. ಆದರೆ ಇವು ವೇಸ್ಟ್ ಅದಾವ, ಇನ್ನೊಂದು ಮತ್ತೆ ಅಲ್ಲಿ ಶೆಡ್ ಹೊಡಿಸಿ ಇಡುವದಾವ, ಹಾಗಾಗಿ ಇಷ್ಟು ಒಯ್ಯತ್ತೀವಿ. ಬರ್ರಿ ಈಗ ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ಸಿಗ್ತೀನಿ ನಿಮ್ಗೆ. ನೋಡ್ರಿ ಸತ್ಯನಾರಾಯಣ ಮಂಟಪ ಒಂದು ಇಟ್ಕೊಂಡ್ರೆ ಆಯ್ತು.
A few moments later.
Okay friends, ನೋಡ್ರಿ ಇದು ಸಾಯಂಕಾಲದ ವಿಡಿಯೋ ನೋಡ್ರಿ. ಸಾಯಂಕಾಲ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಎಲ್ಲ ಸಾಮಾನು ತೊಗೊಂಬರ್ಗೋಡ್ದ ಒಂದು ಐದು ಗಂಟೆ ಐತೆ ನೋಡ್ರಿ. ಸೊ ಬಂದು ಎಲ್ಲ ಕಸ ಹುಡುಕಿ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಫ್ರೆಶ್ ಅಪ್ ಆಗಿ ಮುಖ ಅದು ತೊಳ್ಕೊಂಡು ಈಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಾಕತ್ತೀನಿ. ಎಲ್ಲ ಸಾಮಾನು ತರ್ಗೋಡ್ದ ಭಾಳ ಲೇಟ್ ಆಯ್ತು ನೋಡ್ರಿ. ಏನಾದರೂ ಒಂದು ಗಂಟೆಗೆ ಹೋಗಿದ್ವಿ ನಾವು, ಒಂದಕ್ಕೆ ಹೋಗಿ ಐದು ಗಂಟೆ ನಾಲ್ಕೂವರೆ ಐದು ಗಂಟೆಗೆ ಮನೆಗೆ ಬಂದ್ವಿ ವಾಪಸ್. ಅಷ್ಟೊತ್ತಿಗೆ ಮಮ್ಮಿನೂ ಬಂದ್ರು ನೋಡ್ರಿ. ಈಗ ಚಹಾ ಮಾಡಿ ಚಹಾ ಕುಡಿಯೋದೈತಿ, ಸಾಯಂಕಾಲ ಆಗೈತಲ್ಲ. ಸೊ ನಮ್ಮ ತಂಗಿ ನೋಡ್ರಿ ಇಲ್ಲಿ ಆಕೆ ಓದ್ಕೋತ ಕೂತಾಳ. ಯಾವಾಗ ನೋಡಿದ್ರು ಪಾಪ ಓದ್ಕೋತೆ ಕೂತಿರ್ತಾಳೆ. ಎಕ್ಸಾಮ್ ಅದಾವಂತ ಈಗೇನು. ಸೊ ಹಂಗಾಗಿ ಫುಲ್ಲು ಸ್ಟಡಿ ಮಾಡ್ತಿರ್ತಾಳೆ ನೋಡ್ರಿ, ಡೀಪ್ ಸ್ಟಡಿಗೆ ಹೊರಗಡೆನೂ ಬರಲ್ಲ. ನನ್ನ ಮಗ ಬಂದ್ರಂತೂ ಫುಲ್ ಆಕಿಗೆ ಭಾಳ ಕಾಟ ಕೊಟ್ಬಿಡ್ತಾನೆ ನೋಡ್ರಿ. ಆಕಿಗೆ ಓದಾಕೆ ಬಿಡಂಗಿಲ್ಲ. ಹಂಗಾಗಿ ಒಳಗೆ ಬೆಡ್ರೂಮ್ನ್ಯಾಗ ಬಾಕ್ಲ ಹಾಕೊಂಡ್ ಕೂತಿರ್ತಾಳೆ ಒಂದೊಂದು ಟೈಮ್.
ನೋಡ್ರಿ. ಇದು ಇವತ್ತು ಬರೇ ಚಂತನ ಇದೇ ಆಗೈತೆ ನೋಡ್ರಿ. ಎ ಸಿ ಕುಡ್ಸ್ಯಾರ, ಬರೇ ಎ ಸಿ ಕುಡ್ಸ್ಯಾರ ಇವತ್ತು. ಎಲ್ಲ ಫುಲ್ ಇಲ್ಲೆಲ್ಲ ಹೊಲಸು ಬಿದ್ದುಬಿಟ್ಟಿತ್ತೆಲ್ಲ, ಪೂರ್ತಿ ಮಳೆ ಹೊಡಿತಾರಲ್ಲ, ಹಾಗಾಗಿ ಇದೆಲ್ಲ ಮಣ್ಣು ಬಿದ್ದುಬಿಟ್ಟಿತ್ತು. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಇದೊಂದಾದ್ರೆ ಲಾಸ್ಟ್ ಆಯ್ತು ನೋಡ್ರಿ. ಆ ಕಡೆ ಮನೆಯೊಳಗೆ ಇದು ಒಂದೇ ಇತ್ತು, ಚಾವಿ ಹಾಕಿ ಬಂದಿದ್ವಿ. ಸೊ ಈಗ ತಕೊಂಬಂದು ಇಲ್ಲಿ ಫಿಕ್ಸ್ ಮಾಡಿದ್ರು. ಆ್ಯಂಡ್ ಈಗ ಅಲ್ಲಿ ಮನ್ಯಾನು ಎಲ್ಲ ಸಾಮಾನು ಖಾಲಿ ಅದು ರೀ.
ಕೆಲಸ ಮಾಡ್ತಾನ.
ನಮ್ಮ ನಿಕ್ಕು ನೋಡ್ರಿ ಇಲ್ಲಿ ಕೆಲಸ ಮಾಡತ್ತಾನ. ಎಷ್ಟು ಇಟ್ರು ಇನ್ನೂ ಕ್ಲೀನೇ ಆಗವಲ್ತು ನೋಡ್ರಿ. ಇವು ಹಾಸ್ ಇವು ಹಾಸ್ಗೆ ಅದಾವ್ರಿ ಇವೆಲ್ಲ. ಸೊ ಒಂದು ಟೇಬಲ್ ಮ್ಯಾಗ ಇಡ್ಬೇಕು. ಏನು ಮಾಡತ್ತೀನಿ ನಿಕ್ಕುದು? ಎಲ್ಲಿ ಹಾಕುದು?
ಅಲ್ಲಿ
ಅಲ್ಲಿ ಈ- ಈ ಕಡೆ ಕಿಟಕಿಗೆ
ಅದಾವ ಇಲ್ಲಿ ಎರಡು ಅದಾವ ನೋಡಿ, ಆ ಕಡೆ ಎರಡ.
ಎರಡ್ದಾವನ. ಹ್ಞೂ ಸೊ ಎರಡಕ್ಕೆ ಇಷ್ಟು ಕಿಟಕಿಗೆ ಹಾಕ್ಬಿಟ್ರೆ ಮುಗೀತು ನೋಡ್ರಿ ಇದು ಪಡ್ದ.
ಹ್ಞೂ.
ಈಗ ಸಾಯಂಕಾಲ ನೋಡ್ರಿ, ಚಾ ಅದು ಕುಡಿದ್ವಿ, ದೀಪ ಅದು ಹಚ್ಚಿದ್ವಿ, ಎಲ್ಲ ಕಸ ಅದೆಲ್ಲ ಆಯಿತು. ಈಗ ಅಡುಗೆ ಅಂತ ಏನಿಲ್ಲ ನೋಡ್ರಿ, ಅನ್ನ ಅಷ್ಟೇ ಮಾಡ್ದೈತಿ, ರೊಟ್ಟಿದೆಲ್ಲ ಮಾಡ್ಸೈತಿ, ಪಲ್ಯ ಅದು ಇತ್ತು. ಬಟ್ ಈಗ ನಮ್ಮ ತಮ್ಮ ಫಿಶ್ ತೊಗೊಂಬರತ್ತಾನ ಅಂತ ನಿಮ್ಗೆ ಮಧ್ಯಾಹ್ನ ಹೇಳಿದ್ದೆ. ಬೆಳಗ್ಗೆಯಿಂದ ಫೇಮಸ್ ಯಾವ್ದು ಹೆಸರು ಏನದ್ರದ್ದು?
ಇಲ್ಲ, ಅದು ಗೊತ್ತಿಲ್ಲ.
ಮುಸ್ಲಿಂ ಅವ್ರದಿಲ್ಲ ಒಟ್ಟು. ಹ್ಞೂ ಇಲ್ಲಿ ಶೌಕತ್.
ಇಲ್ಲಿಲ್ಲ, ಅದು ಕೋಲಾರದ ನೀ ಹೇಳತ್ತಿದ್, ಅದು ಶೌಕತ್ ನೀ ಹೇಳತ್ತಿದ್ದು ಅದು.
ಸೊ ಕೋಲಾರ ಫಿಶ್ ಇಲ್ಲೇ ಸಿಗ್ತಾರೆ ನಮ್ಮ ಬೆಳಗ್ಗೆ ಒಳಗೆ, ಭಾಳ ಫೇಮಸ್ ಐತಿ. ನೀವು ಬಾಗಲಕೋಟದವ್ರು ಯಾರಲ್ಲಿ ಬೆಳಗ್ಗೆ ಒಳಗೆ ತಿಂದಿದ್ರಿ ಅಂದ್ರೆ
ಇಲ್ಲ, ಕೋಲಾರ್ಕಿಂತ ಮಸ್ತ್ ಮಾಡ್ತಾರ.
ಹಾಂ ಕೋಲಾರ್ಕಿಂತ ಮಸ್ತ್ ಮಾಡ್ತಾರತ್ರಿ.
ಹ್ಮ್.
ನಾನು ಒಂದು ಟೈಮ್ ತಿಂದಿದ್ದೆ, ಮಸ್ತ್ ಇರ್ತದೆ. ಭಾಳ ಆಯಿಲ್ ಆಯಿಲಿನೂ ಇರಂಗಿಲ್ಲ ನೋಡ್ರಿ, ಮಸ್ತ್ ಇರ್ತಾವೆ ಫುಲ್.
ನೀ ತಿನ್ಲಾರ್ದಕ್ಕಿ.
ಹಾಂ ಈಕಿ ಅಂತೂ ಒಟ್ಟ ಒಟ್ಟ ಫಿಶ್ ಮಟನ್ ಏನೂ ತಿನ್ನಲ್ರಿ, ಬರೀ ಚಿಕನ್ ತಿತ್ತಾಳ. ತಿಂದ್ರೆ ಒಂದೆರಡೇ ಪೀಸ ಮತ್ತು ತತ್ತಿ ಅಷ್ಟೇ ತಿತ್ತಾಳ್ರಿ. ಸೊ ಇಲ್ಲಿ ಬೀಳಗಿಯಿಂದ ತರಾಕತ್ತಾನ ಹಿಡಿದು ಅಲ್ಲಿಂದ ಫಿಶ್ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾಳ್ರಿ ಆಕಿ. ಆ ಫಿಶ್ ಇದ್ರೆ ಅಷ್ಟೇ ತಿತ್ತಾಳ್ರಿ, ಬೇರೆ ಕಡೆ ಎಲ್ಲಿ ತಿನ್ನಲ್ಲಕಿ. ಸೊ ಅಕ್ಕಿ ಸಲಾಗಿ ಈಗ ನಮ್ಮ ತಮ್ಮ ಹೋಗ್ಯಾನ ತರಾಕ, ನಾವು ಬಂದೀವಿ ಅಂಥೇಳಿ. ಮತ್ತು ನನ್ನ ಮಗನ ಫೇವ್ರೇಟ್ ರೀ ಫಿಶ್, ಸೊ ತೊಗೊಂಬರಕ್ಕೆ ಹೋಗ್ಯಾನ. ಈಗ ತೊಗೊಂಬಂದಾನ ಅಂಗಡಿ ಒಳಗೆ, ನಾನು ಇಷ್ಟಾಗಿ ಬರ್ತಾನೆ ರೀ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀವಿ. ಕರೆಕ್ಟಾಗಿ ಕಂಟಿನ್ಯೂ ವ್ಲಾಗ್ ಮಾಡೋಕ್ಕೆ ಆಗತ್ತಿಲ್ಲ, ನೆನಪು ಹಾರ್ಬಿಡ್ತೀನಿ ರೀ, ಒಂದು ಸ್ವಲ್ಪ ಮಾಡಿರ್ತೀನಿ, ಆಮೇಲೆ ನೆನಪು ಹಾರ್ಬಿಡ್ತೀನಿ, ವ್ಲಾಗೇ ಮಾಡಿರಂಗಿಲ್ಲ. ಇನ್ನು ಎಡಿಟ್ ಮಾಡ್ಬೇಕು ರೀ ಈ ವಿಡಿಯೋ, ಈ ಸದ್ಯ ಎಡಿಟ್ ಮಾಡ್ಬೇಕು ಈಗ, ಯಾವಾಗ ಅಪ್ಲೋಡ್ ಆಗ್ತದೋ ಗೊತ್ತಿಲ್ಲ. ಸೊ ನೆನಪೇ ಹಾರಾಕತ್ತೀನಿ ನೋಡ್ರಿ. ಇಲ್ಲಿ ನಮ್ಮ ತಮ್ಮ ಇಷ್ಟೆಲ್ಲ ಫಿಶ್ ತೊಗೊಂಬಂದ ನೋಡ್ರಿ, ಒಂದು ದೊಡ್ಡ ಬಾಕ್ಸ್ ಒಳಗೆ ತೊಗೊಂಬಂದ್ಬಿಟ್ಟಾನ. ಅದ್ರೊಳಗೆ ರೈಸ್ ಮತ್ತು ಫಿಶ್ ತೊಗೊಂಬಂದಾನ, ಭಾಳಷ್ಟು ಕ್ವಾಂಟಿಟಿ ತೊಗೊಂಬಂದಿದ್ದ ನೋಡ್ರಿ. ಮನ್ಯಾಗ ಎಲ್ಲರೂ ಭಾಳ ಜನ ಅದೀವಿ ಅಂತೇಳಿ. ಮತ್ತು ಬೆಳಗಿಗೂ ಜಾಸ್ತಿ ಹೋಗಲ್ಲಲ್ರಿ ಅವ, ಯಾವಾಗಾರ ಹೋದಾಗ ಅಷ್ಟೇ ಇಷ್ಟು ಜಾಸ್ತಿ ತೊಗೊಂಬಂದ್ಬಿಡ್ತಾನೊಮ್ಮೆ. ನೀವು ಯಾರೆಲ್ಲ ಈ ಬೀಳಗಿ ಫಿಶ್ ತಿಂದಿರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಹೆಸರು ಗೊತ್ತಿತ್ತಂದ್ರೆ ಹೇಳ್ರಿ ಯಾವ ಹೋಟೆಲ್ ಅಂತೇಳಿ.
ಶಿಬಿಯಾ
ನೋಡ್ರಿ ನಮ್ಮ ತಮ್ಮ ಫಿಶ್ ತೊಗೊಂಬಂದಾನ ಬೆಳಗ್ಗೆ ಒಳಗೆ.
ಶಿಬಿಯಾ
ಹೆಸರೇನು ಗೊತ್ತೇನು ಮೀ? ಹೆಸರು ಏನೇ ಇದ್ರದು ಅವನಿಗೆ ಕೇಳ್ಬೇಕು, ಹೊರ ಹೋಗ್ಯಾನ. ಸೊ ನೋಡ್ರಿ ಇಲ್ಲಿ ಫಿಶ್ ಫ್ರೈ, ಫಿಶ್ ಮತ್ತು ಇದು ಫಿಶಿನ ಚಟ್ನಿ ನೋಡ್ರಿ. ಇದು ಕೋಲಾರ ಒಳಗಂತೂ ಭಾಳ ಫೇಮಸ್ ಇದು ಚಟ್ನಿ ಮತ್ತು ಫಿಶ್, ಕೋಲಾರ ಫಿಶ್. ಸೊ ನಾವಿಲ್ಲೇ ಬೀಳಗಿ ಒಳಗೆ ಸಿಕ್ಕೈತಿ. ಆಮೇಲೆ ಸಾರು ನೋಡ್ರಿ, ಇಲ್ಲಿ ಶೇರ್ವಾ ಐತಿ. ಈ ಶೇರ್ವಾ ಭಾಳ ಫೇಮಸ್ ಐತ್ರಿ, ಮಸ್ತ್ ಇರ್ತದ ಟೇಸ್ಟ್. ಮತ್ತು ಇದು ರೊಟ್ಟಿ ಚಪಾತಿ. ಬರ್ರಿ ಈಗ ಫಿಶ್ ತಿನ್ನೋಣಂತ.
ರೈಸ್
ರೈಸ್, ಹಾಂ ಇಲ್ಲಿ ರೈಸ್ ಒಂದು ಐತಿ ನೋಡ್ರಿ. ಮಸಾಲೆ ರೈಸ್ ಪಲಾವ್ ಮುಗತೆ ಮಾಡ್ಯಾರ. ಅಂದ್ರೆ ಮಸಾಲೆ ರೈಸ್ ರೀ, ಸುಮ್ಮ ಲೈಟಾಗಿ, ಜಾಸ್ತಿ ಮಸಾಲೆ ಹಾಕ್ಲಾರ್ದೆ ಅದನ್ನು ಮಸ್ತ್ ಇರ್ತದೆ, ಹಂಗಾಗಿ ತೊಗೊಂಬಂದಾನ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣಂತ. ಫಿಶ್ ತಿಂತಿಲ್ಲಿಕ್ಕೆ ಕೀರ್ತಿನಿ ಆಕಿ ಫಿಶ್ ತಿನ್ನಲ್ರಿ ಆಕಿ ಒಟ್ಟ ಒಂದ್ಸಲನು, ಈಗ ತಿನ್ನತ್ತಾವಡ್ರಿ.
ಹ್ಞೂ
ಇದು ಇದು ಚಲೋ ಇರ್ತಾವಂತ ಟೇಸ್ಟ್.
ತೋರ್.
ಹ್ಞೂ ಬಾಯ್. ಹ್ಞೂ ನೋಡ್ರಿ ಇಷ್ಟಕ್ಕೊಂದು ಫಿಶ್ ತೊಗೊಂಬಂದಾನ, ಎಷ್ಟು ಪ್ಲೇಟ್ ತಂದಾನ ಗೊತ್ತಿಲ್ಲ. ಮತ್ತು ನಾವೆಲ್ಲರೂ ಹಾಕ್ಕೊಂಡಿವಿ ಅಂದ್ರೆ ಇಷ್ಟಕ್ಕೊಂದು ಅದಾವ ನೋಡ್ರಿ ಇಲ್ಲಿ. ಬರ್ರಿ ಊಟ ಮಾಡೋಣ. ತಿಂದಿನಿಕ್ಕು ಸ್ವಲ್ಪ ಹೆಂಗೈತಿ?
ಹ್ಞೂ ಮಸ್ತ್ ಐತಿ, ಮಸ್ತ್ ಐತಿ ಟೇಸ್ಟ್. ಹೌದು.
ಹ್ಞೂ ಬೋಂಡ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣಂತ. ಮಸ್ತಾಗಿ ಫಿಶ್ ಊಟ ಮಾಡಾಕತ್ತೀವಿ. ಫಿಶ್ ಮಸ್ತ್ ಐತ್ರಿ ಟೇಸ್ಟ್. ಚಟ್ನಿ ಅಷ್ಟೊಂದು ಇಷ್ಟ ಆಗಲಿಲ್ಲ ನಮ್ಗೆ ಯಾರಿಗೂ. ಕೋಲಾರ ಚಟ್ನಿ ಭಾಳ ಮಸ್ತ್ ಇರ್ತದ್ರಿ ಫಿಶ್ ಚಟ್ನಿ ಕೋಲಾರ ಒಳಗೆ ಇದ್ದಿದ್ದು. ಬಟ್ ಇಲ್ಲಿದು ಅಷ್ಟೊಂದು ಟೇಸ್ಟ್ ಆಗಿರಲಿಲ್ಲ ನಮಗೇನದು, ಯಾರಿಗೂ ಇಷ್ಟ ಆಗಲಿಲ್ಲ. ಶೇರ್ವಾ ಮಸ್ತ್ ಇತ್ತು ರೀ. ಶೇರ್ವಾ ಅಂತೂ ಭಾರಿ ನಂಬರ್ ಒನ್ ಅಂತ ಹೇಳ್ಬೋದು ಶೇರ್ವಾ. ಆಮೇಲೆ ಫಿಶ್ ಫ್ರೈ ಮಸ್ತ್ ಇತ್ತು. ನೀವು ಯಾರೆಲ್ಲ ಇಲ್ಲಿ ಬೆಳಗ್ಗೆಯಿಂದ ತಂದು ತಿಂದಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಬಾಗಲಕೋಟದವರು. ನನಗೆ ಅಷ್ಟೊಂದು ಹೆಸರು ಗೊತ್ತಿಲ್ಲ ರೀ ಹೋಟೆಲ್ದು, ನಮ್ಮ ತಮ್ಮ ಹೊರ ಹೋಗಿದ್ದ, ಹಾಗಾಗಿ ಹೇಳಲಿಲ್ಲ ನಿಮಗೆ. ನಿಮಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸೋಣಂತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.